ಕುರುಬ ಸಮುದಾಯ ಎಸ್ ಟಿ ಸಮುದಾಯಕ್ಕೆ ಸೇರಿಸುವ ಪ್ರಸ್ತಾವನೆಗೆ ವಾಲ್ಮೀಕಿ ಸಮುದಾಯ ಆಕ್ರೋಶ. ಸೆಪ್ಟೆಂಬರ್ 25ರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಮಹಾಸಭಾ ಮತ್ತು ಶ್ರೀ ವಾಲ್ಮೀಕಿ ನವ ಯುವಕರ ಸೇವಾ ಸಂಘದ ವತಿಯಿಂದ ಸೆಪ್ಟೆಂಬರ್ 25 ಗುರುವಾರದಂದು ಕೊಟ್ಟೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಗ್ರೇಡ್-2 ತಹಸೀಲ್ದಾರರಿಗೆ ಪರಿಶಿಷ್ಟ ಪಂಗಡಕ್ಕೆ ಇತರೆ ಜಾತಿಗಳನ್ನು ಸೇರ್ಪಡೆ ಮಾಡಲು ಹೊರಟಿರುವಂತಹ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಾಲ್ಮೀಕಿ ಸಮುದಾಯದ ಮುಖಂಡರಾದ ಬಿಎಸ್ಆರ್ ಮೂಗಣ್ಣ, ಫಕೀರಪ್ಪ ಮತ್ತಿತರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮಾತನಾಡಿದರು. ಈ ಸಂದರ್ಭದಲ್ಲಿ ತೋಟದ ರಾಮಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರು ಜಿ ಮೂಗಣ್ಣ, ಜಿ ಮಲ್ಲಿಕಾರ್ಜುನ್, ಕೆ ಮಂಜುನಾಥ್, ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಹೆಳೆ ಮಾಂತೇಶ್ ಮತ್ತು ಚಿರಬಿ ನಾಗರಾಜ್ ಮತ್ತು ಪ್ರಕಾಶ್ ವಕೀಲರು ಗಂಗಮ್ಮನಹಳ್ಳಿಯ ಬಸವರಾಜ್ ತೂಲಹಳ್ಳಿ ಮತ್ತು ಕೊಟ್ಟೂರು ಸುತ್ತಮುತ್ತಲಿನ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರು ಮತ್ತು ಯುವಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಪ್ರದೀಪ್ ಕುಮಾರ್ ಸಿ.
ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ನಾವು ಹೆಚ್ಚಿಗೆ ನಿಮಗೆ ಏನು ಹೇಳಕ್ಕೆ ಇಷ್ಟಪಡಲ್ಲ. ನೀವು ಮುಖ್ಯಮಂತ್ರಿ ಆಗಿದ್ದು ನಮ್ಮ ಜನಾಂಗದಿಂದಲೇ, ನಮ್ಮ ಜನಾಂಗದ ಶಾಸಕರಿಂದಲೇ. ಅದು ಅಷ್ಟು ನಿಮಗೆ ಪರಿಜ್ಞಾನ ಇಲ್ಲದೆ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗ ಮತ್ತು ಕುರುಬ ಜನಾಂಗ ಅಣ್ಣ ತಮ್ಮಂದಿರ ರೀತಿ ಇದ್ದವರಿಗೆ ಮಗ ಮಗ ನೋಡ್ಲಂಗೆ ಬೆಂಕಿ ಹಚ್ಚ ಕೆಲಸನ ನೀನ್ ಮಾಡ್ತಾ ಇದೀಯ. ನೀನು ಪ್ರಭಾವಿ ಆಗಿಬಿಟ್ಟಿದೀಯ. ಇಂಥವೆಲ್ಲ ತಂದು ಇದಕ್ಕೆ ಬೆಂಕಿ ಹಚ್ಚಿ ಕೆಲಸನ ಫಸ್ಟ್ ನಿಲ್ಲಿಸು. ಎಲ್ಲರ ಮಧ್ಯೆ ಯಾವುದೇ ರೀತಿ ಸಂವಿಧಾನದ ಪ್ರಕಾರ ಇರುವ ಕಾಲಂಗಳಲ್ಲಿ ಸಂವಿಧಾನದ ಪ್ರಕಾರ ನಮಗೆ ಇರೋ ಸ್ಥಾನಮಾನನ ನಮಗೆ ಸಂವಿಧಾನ ಕೊಟ್ಟಿದೆ, ಅದನ್ನ ಕಿತ್ತುಕೊಳ್ಳುವ ಹುನ್ನಾರ ನೀನು ಮಾಡಬೇಡ. ಹಾಗೆ ನೀನು ನಿನ್ನ ಸರ್ಕಾರ, ನೀನು ಮುಖ್ಯಮಂತ್ರಿ ಇದ್ದಾಗೆ ನಿನ್ನ ಇಳಿಸಿದ್ದು ಇದೇ ವಾಲ್ಮೀಕಿ ಜನಾಂಗದ ಪ್ರಭಾವಿ ಶಾಸಕರನ್ನ. ಇವತ್ತು ಮನಸ್ಸು ಮಾಡಿದ್ರೆ ವಾಲ್ಮೀಕಿ ಜನಾಂಗದ ಶಾಸಕರು 24 ಗಂಟೆಯೊಳಗೆ ನಿನ್ನ ಸರ್ಕಾರವನ್ನ ಕೆಡವುದ್ರಲ್ಲಿ ಎರಡು ಮಾತು ಇಲ್ಲ. ಎಚ್ಚರ, ಎಚ್ಚರ.
ಹಲೋ ಮಿಸ್ಟರ್ ಸಿದ್ದರಾಮಯ್ಯ, ಎರಡು ಸಲ ಮುಖ್ಯಮಂತ್ರಿ ಆಗಿದೆಯಪ್ಪ. ಎರಡು ಸಲ ಮುಖ್ಯಮಂತ್ರಿ ಆದ್ರೂ ನಿನಗಿನ ಎಸ್ಟಿ ಮೀಸಲಾತಿ ಬೇಕಾ? ನಾಚಿಕೆ ಆಗಲ್ಲಪ್ಪ ನಿನಗೆ? ಎರಡು ಸಲ ಮುಖ್ಯಮಂತ್ರಿ ಆದ್ರು ಇನ್ನು ನಿನಗಿನು ಎಸ್ಟಿ ಮೀಸಲಾತಿ ಬೇಕಂತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಾಚಿಕೆ ಆಗ್ಬೇಕು ಜನ್ಮಕ್ಕೆ ಸ್ವಲ್ಪ. ಎರಡು ಸಲ ಮುಖ್ಯಮಂತ್ರಿ, ಹೆಲಿಕಾಪ್ಟರ್, ಏರೋಪ್ಲೇನ್ಗಳೆಲ್ಲ ಇಟ್ಕೊಂಡಿರ್ತಕ್ಕಂಥ ಜನಾಂಗನ ತಂದು ಬುಡಕಟ್ಟ ಜನಾಂಗನ ಸೇರಿಸಿದ್ರ ನಾವೆಲ್ಲಿ ಹೋಗಣ್ರಿ ಸ್ವಾಮಿ? ಬದುಕನ ಸಾಯನ? ನಮಗೆ ಯಾಕಿಂತ ಪರಿಸ್ಥಿತಿ ತರ್ತೀಯಪ್ಪ? ನಿನ್ ಕೈಯಾಗಿದೆ, ನಿನ್ ಕೈಯಾಗ ಐತಪ್ಪ. ಈ ಸಲ 10 ಸಲ ಆದ್ರೂ ನಮ್ಮ ಜನ ನಿನಗೆ ಒಂದು ಓಟ್ ಕೊಡೋದಿಲ್ಲ.
ಇದು ಶಾಶ್ವತ ಕಾಲ ಮುಖ್ಯಮಂತ್ರಿ ಸಾಹೇಬ್ರೆ, ಇದು ಶಾಶ್ವತ. ನಿನಗೆ ಎರಡೆರಡು ಸಲ ಮುಖ್ಯಮಂತ್ರಿ ಆದ್ರೂ ನಿಮಗೆ ಮೀಸಲಾತಿ, ST ಮೀಸಲಾತಿ ಬೇಕು. ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಇಡೀ ಬುಡಕಟ್ಟು ಜನಾಂಗವನ್ನ ನೀನು ಬಲಿ ಕೊಡ್ತಾ ಇದೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಲೋ, ನಮ್ಮ 15 ಜನ ನೀವು ಶಾಸಕರು, ಮುಖ್ಯ ಇವರು ಶಾಸಕರು ಅದಿರಲ್ಲಪ್ಪ 15 ಜನ, ನೀವೇನ್ ತಿಂತಾ ಇದೀರಿ? ಮಣ್ ತಿಂತೀರಾ? ಸಿದ್ದರಾಮಯ್ಯಗೆ ಹೋಗಿ ಹೇಳ್ಬೇಕಪ್ಪ ನೀವು, ಇಲ್ಲವಾದ್ರೆ ಒಬ್ಬ ನಾಯಕರು ನಿಮಗೆ ನಾಳೆ ಓಟ್ ಹಾಕೋದಿಲ್ಲ. ನೀವೇನು ಜನರಲ್ಲಾಗಿಂದ ಗೆಲ್ಲುವತ್ತು ತಾಕತ್ತಿಲ್ಲ ನಿಮಗೆ. ನೀವು ಜನರಲ್ಲ ತಾಕತ್ತಿಲ್ಲಪ್ಪ ನಿಮಗೆ ಗೆಲ್ಲಕ. ಇದೇ ಮೀಸಲಾತಿಯಿಂದ ಗೆಲ್ಬೇಕು ನೀವು. ಮೀಸಲಾತಿ ಇಲ್ಲ ಅಂದ್ರೆ 15 ಜನ ಇದಿರಲ್ಲ, ಇಬ್ರಲ್ಲಿರಲ್ಲ, ಇಬ್ರಲ್ಲ. ಅರ್ಥ ಮಾಡ್ಕೊಳ್ರಿ. ನೀವೆಲ್ಲ ನಮ್ಮ ಜಾತಿಯವರಾಗಿ ನಮ್ಮ ಜಾತಿಗೆ ಸ್ಪಂದಿಸಿ ನಮ್ಮ ಜೊತೆಗೆ ಕೈ ಹಿಡಿಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಂತ ಇದೀವಿ. ಜೈ ವಾಲ್ಮೀಕಿ.
ಒಂದು ಒಬ್ಬನ ಹೋಗು, ನೀನ್ ಯಾವ ಜಾತಿಗೆ ಹೋಗ್ತೀಯ ಅಂತ ಇಡೀ ರಾಜ್ಯಕ್ಕೂ ಗೊತ್ತೈತಿ, ದೇಶಕ್ಕೂ ಗೊತ್ತೈತಿ. ಹೋಗಿ ನೀನ್ ಬೇಡ ಅನ್ನಲ್ಲ. ನೀನ್ ಯಾವ ಜಾತಿ ಸೇರಕತ್ತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಹೋಗಪ್ಪ ನೀನ್, ನಾವು ಬೇಡನ್ನಲ್ಲ. ಆದ್ರೆ ವಾಲ್ಮೀಕಿ ಜನಾಂಗಕ್ಕೆ ಅನ್ಯ ಜಾತಿಗಳು ವಿತ್ ನಿಮ್ ಜಾತಿನೂ ಸೇರ್ಸದ್ನೆ ನಾ ಸಹಿಸಕ್ಕಾಗಲ್ಲ. ನೀನೇನಾದ್ರೂ ಪದೇ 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 ನಾಯಕರು ಹಿಂದುಳಿದ ವರ್ಗದವ್ರು ಅಂತಂದೇಳಿ ನೀನ್ ಹಗ್ಗಗಳ ನಮ್ ಜೇನುಗೂಡಿ ಕೈ ಹಾಕಕ್ ಬಂದ್ರೆ ರಕ್ತ ಹರಿದ್ರು ನಾವು ಸೇರಲ್ಲ. ಇದನ್ನ ಫಸ್ಟ್ ಅರ್ಥ ಮಾಡ್ಕ. ಇದನ್ನ ಏನಾದ್ರು ನೀನ್ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ನೀನ್ ಮುಂದರ್ದ್ಯೋ ನಾವು ನಿನ್ನ ಇದನ್ನ ಸದಕ್ಕೂ ವಿತ್ ನಿನ್ನ ಮನೆಗೂ ಮೂತಿಗೆ ಹಾಕದಂತೂ ಪಕ್ಕ. ಇದನ್ನ ಅರ್ಥ ಮಾಡ್ಕ. ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸಿ ಮುಂದಿನ ಲೀಡರ್ ಯಾರು ಮಾತಾಡ್ಲಿಕ್ಕೆ ಅನುಮಾನ.